ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದರ ಜುಲೈ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ದೃಷ್ಟಿಕೋನ. ಜುಲೈ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲ ನೀಡುವ ಸಾಧ್ಯತೆ ಇದೆ. ಕೆಲವು ಕ್ಷೇತ್ರಗಳಲ್ಲಿ ಯಶಸ್ಸು ಲಭ್ಯವಾಗುತ್ತದೆ, ಆದರೆ ಕೆಲವು ಸವಾಲುಗಳು ಎದುರಿಸಬಹುದು. ಶನಿಯ ಸ್ಥಾನ ಬದಲಾವಣೆ ಹಾಗೂ ಗುರು ಗ್ರಹದಿಂದ ದೃಷ್ಟಿಯಿಂದ ಜೀವನದ ಹಲವೆಡೆ ಶಿಸ್ತಿನ ಅಗತ್ಯತೆ. ಉದ್ಯೋಗ ವ್ಯವಹಾರ. ಉದ್ಯೋಗಸ್ಥರು ಜುಲೈ ಮೊದಲಾರ್ಧದಲ್ಲಿ ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸಮನ್ವಯ ಕೊರತೆ ಇದ್ದರೆ ಅದು ತೀವ್ರವಾಗಬಹುದು. ಉದ್ಯೋಗ ಬದಲಾವಣೆಯ ಆಸೆ ಇರುವವರಿಗೆ ತಿಂಗಳ ಕೊನೆಯ ಭಾಗ ಒಳ್ಳೆಯದು. ವ್ಯವಹಾರಸ್ಥರು ಹೊಸ ಒಪ್ಪಂದಗಳಿಗೆ ಇದು ಉತ್ತಮ ಸಮಯವಲ್ಲ. ಹಳೆಯ ವ್ಯವಹಾರಗಳನ್ನು ಗಟ್ಟಿ ಮಾಡಿ ಹೊಸ ಹೂಡಿಕೆಗಳಿಗೆ ತಡೆ ತಡವಿಲ್ಲದೆ ಯೋಚಿಸಿ. ಸಲಹೆ. ಹಣಕಾಸು. ಖರ್ಚು ಹೆಚ್ಚು, ಆದಾಯ ನಿರಂತರ. ಅವ ಅನಾವಶ್ಯಕ ಖರ್ಚುಗಳು ನಿಯಂತ್ರಣ ಅಗತ್ಯ. ಹೂಡಿಕೆಯಲ್ಲಿ ಎಚ್ಚರಿಕೆ ವಹಿಸಬೇಕು. ಷೇರು ಮಾರುಕಟ್ಟೆಯಲ್ಲಿ ವ್ಯವಹಾರ ಮಾಡುತ್ತಿದ್ದರೆ ತಾತ್ಕಾಲಿಕ ನಷ್ಟದ ಸಾಧ್ಯತೆ ಇದೆ. ಸಾಲ ಅಥವಾ ಧನ ವಾಹಿನಿ ನಿರ್ಧಾರಗಳನ್ನು ಜುಲೈ ಹದಿನೈದರ ನಂತರ ತೆಗೆದುಕೊಳ್ಳುವುದು ಶ್ರೇಷ್ಠ. ಸಲಹೆ: ಕುಟುಂಬದ ಅಗತ್ಯಕ್ಕಾಗಿ ಮಾತ್ರ ಹಣ ಬಳಸುವುದು ಉತ್ತಮ. ವಿವೇಕದಿಂದ ಖರ್ಚು ಅವಿವೇಕದಿಂದ ಖರ್ಚು ಮಾಡಿ. ಪ್ರೇಮ ವೈವಾಹಿಕ ಜೀವನ. ವೈವಾಹಿಕರು ಸಣ್ಣ ಪುಟ್ಟ ಮನೋಭೇದ ತಪ್ಪು ಸಮಾಜವಾದಿತನದಿಂದ ಬದಲಾಗಬಹುದು. ತಾಳ್ಮೆ ಇರಲಿ. ಪ್ರೇಮಿಗಳು ನಿರ್ಣಯಾತ್ಮಕ ಸಮಯ. ಸಂಬಂಧ ಗಂಭೀರ ಹಂತಕ್ಕೆ ಹೋಗಬಹುದು ಅಥವಾ ಮುರಿದಿ ಮುರಿಯಬಹುದು. ನಿಮ್ಮ ಕ್ರಮದ ಮೇಲೆ ಅವಲಂಬಿತ. ಒಂದೆರಡು ಸನ್ನಿವೇಶಗಳು ಕುಟುಂಬದ ಸದಸ್ಯರ ಅಭಿಪ್ರಾಯಕ್ಕೂ ಮಹತ್ವ ನೀಡುವುದು ಉತ್ತಮ. ಸಲಹೆ: ಮಾತುಕತೆ ಹೆಚ್ಚು ಸಮಯ ನೀಡಿ. ಪ್ರೀತಿ ಪ್ರ ಪ್ರದರ್ಶನ ಶಕ್ತಿಗೆ ಈ ಮಂತ್ ಶಕ್ತಿ. ಆರೋಗ್ಯ. ಹೊಟ್ಟೆ ಸಂಬಂಧಿತ ಸಮಸ್ಯೆ, ಮಿಂಚಿನ ತಲೆನೋವು, ನಿದ್ರೆ ಕೊರತೆ ಕಾಣಿಸಬಹುದು. ವಯಸ್ಕರಿಗೆ ಹೊಟ್ಟೆ, ಬಿ ಪಿ, ಶುಗರ್, ಸಕ್ಕರೆ ಕ ಸಮಸ್ಯೆಗಳಿಗೆ ಸ್ಪಷ್ಟವಾದ ತಪಾಸಣೆ ಮಾಡಿಸಿಕೊಳ್ಳಿ. ಮಹಿಳೆಯರಿಗೆ ಹಾರ್ಮೋನ್ ಬದಲಾವಣೆಯ ಹಂತದಲ್ಲಿ ನಿಗಾ ಇರಲಿ. ಸಲಹೆ: ಪ್ರತಿದಿನ ಕನಿಷ್ಠ ಇಪ್ಪತ್ತು ನಿಮಿಷ ವಾಯು ಪ್ರಾಣಾಯಾಮ ಅಥವಾ ಯೋಗ ಮಾಡಿ. ತೂಕ ನಿಯಂತ್ರಣದ ಬಗ್ಗೆ ಗಮನವಿರಲಿ. ಕುಟುಂಬ ಮತ್ತು ಸಾಮಾಜಿಕ ಸಂಬಂಧ. ಕುಟುಂಬದಲ್ಲಿ ಹಿರಿಯರೊಂದಿಗೆ ಭಿನ್ನಾಭಿಪ್ರಾಯ ಸಂಭವ, ಆದರೆ ಎಲ್ಲರೂ ಸುಧಾರಣೆ ಹಾದಿಯಲ್ಲಿರಬಹುದು. ಕುಟುಂಬ ಸಂಬಂಧಿತ ಆಸ್ತಿ ವಿವಾದಗಳಿಗೆ ಚಿಕ್ಕ ಚಿಕ್ಕ ತಕರಾರುಗಳು ಉಂಟಾಗಬಹುದು. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಆರೋಗ್ಯಕ್ಕೆ ಅಧಿಕ ಖರ್ಚು ಆಗುವ ಸಾಧ್ಯತೆ ಇದೆ. ಸಲಹೆ: ಕುಟುಂಬ ಸಭೆ ಮೂಲಕ ಸಮಸ್ಯೆಗಳಿಗೆ ಶಾಂತಿ ಪರಿಹಾರ ಹುಡುಕಿ. ದಿನಾಂಕವಾರು ವಿಶೇಷ ದಿನಾಂಕಗಳು ಮತ್ತು ಪರಿಣಾಮಗಳು. ಜುಲೈ ಒಂದರಿಂದ ಆರರವರೆಗೆ ಪ್ರಾರಂಭದಲ್ಲಿ ಸ್ಥಿತಿಗತಿ ಸ್ವಲ್ಪ ಬಿಕ್ಕಟ್ಟಾಗಬಹುದು. ಜುಲೈ ಏಳರಿಂದ ಹದಿನಾಲ್ಕರವರೆಗೆ ಉದ್ಯೋಗದಲ್ಲಿ ಗಂಭೀರವಾದ ನಿರ್ಧಾರಗಳ ಸಮಯ. ಜುಲೈ ಹದಿನೈದರಿಂದ ಇಪ್ಪತ್ತೆರಡು ಹಣಕಾಸಿನಲ್ಲಿ ಚುರುಕು, ಹೊಸ ಅವಕಾಶಗಳು. ಜುಲೈ ಇಪ್ಪತ್ತ್ಮೂರರಿಂದ ಇಪ್ಪತ್ತೊಂದು ಕುಟುಂಬ, ಪ್ರೇಮ, ವೈವಾಹಿಕ ಸಂಬಂಧಗಳಲ್ಲಿ ಸುಧಾರಣೆ. ಗ್ರಹ ಸ್ಥಿತಿಯ ಪ್ರಭಾವ.
ಶನಿ ಮಕರದಲ್ಲಿ ವ್ಯವಹಾರ, ನವಜೀವನ, ಶಿಸ್ತಿಗೆ ಒತ್ತಾಯ. ಗುರು ಮೇಷದಲ್ಲಿ ಅರ್ಧಕಾಲಿಕ ಯೋಜನೆಗಳಲ್ಲಿ ಲಾಭ, ಆದರೆ ತಾಳ್ಮೆ ಬೇಕು. ರಾಹು ನವಮ ಭಾಗದಲ್ಲಿ ಅತಿಯಾದ ಹಂಬಲದಿಂದ ತಪ್ಪು ನಿರ್ಧಾರಗಳ ಸಾಧ್ಯತೆ. ಚಂದ್ರ ಮಿತವಾಗಿ ಸಹಾಯ ಮಾಡುತ್ತಾನೆ, ಆಂತರಿಕ ಶಕ್ತಿ ಪ್ರಬಲವಾಗುತ್ತದೆ. ತಿಂಗಳ ಅಂತಿಮ ಸಹೆ ಸಲಹೆಗಳು. ವ್ಯಯ ನಿರ್ಣಯ ಪ್ರಥಮ ಗುರಿಯಾಗಿರಲಿ. ಅನೇಕ ಆಲೋಚನೆಗಳಿಗಿಂತ ಒಂದೇ ಗುರಿಯ ಹತ್ತಿರ ಜಾರಾಟ ಮಾಡಿ. ಆರೋಗ್ಯವನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ. ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಸಮೂಹ ಸಂವಹನೆ ಮಂತ್ರ. ಜುಲೈ ಇಪ್ಪತ್ತ್ಮೂರರ ನಂತರ ಮಹತ್ವದ ಕೆಲಸಗಳಿಗೆ ಮುನ್ನಡೆ ನೀಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ.